Hi ಎಲ್ಲರಿಗೂ ನಮಸ್ತೆ. ನೋಡಿ, ಇವತ್ತು ಮಳೆ ಬರ್ತಾ ಉಂಟು, ಹಾಗೆ ಒಂದು ಹಪ್ಪಳ ಸುಟ್ಟಾಕುವ ಅಂತೇಳಿ ಇವತ್ತು ನೋಡಿ ನಾಲ್ಕು ಹಪ್ಪಳ ಸುಟ್ಟಾಕಿ ಅದರ ಜೊತೆ ಒಂದು ಕಾಯಿ ತುರಿ, ಬರೀ ಪ್ಲೇನ್ ಆದ ಕಾಯಿ ತುರಿ, ಹಾಗೆ ಒಂದು ಬಿಸಿ ಬಿಸಿ ಒಂದು ಕಪ್ಪು ಕಾಫಿ, ಫಿಲ್ಟರ್ ಕಾಫಿ ಮಾಡಿದ್ದೇನೆ. ಅದನ್ನು ಈಗ ಮಳೆಗೆ ಎಂಜಾಯ್ ಮಾಡ್ತಾ ಇರ್ತೇನೆ. ನೀವು ಕೂಡ ಒಮ್ಮೆ ಮಾಡಿ ಇದನ್ನು ಖಂಡಿತ ಎಂಜಾಯ್ ಮಾಡಿ ಸ್ನೇಹಿತರೆ. ಬನ್ನಿ ಈಗ ಇದನ್ನು ಹೇಗೆ ಮಾಡೋದು ಅಂತೇಳಿ ತೋರಿಸ್ತೇನೆ. ಈ ಥರ ಒಂದು ತುಂಡು ಹಪ್ಪಳ ತುಂಡು ಮಾಡೋದು, ಅದರ ಜೊತೆಗೆ ಒಂದು ತುಂಡು ಕಾಯಿ, ಇದನ್ನು ಈಗ ಹೀಗೆ ತಿನ್ನೋದು. ಈ ಥರ ಕೂಡ ನಾವು ಲೈಫನ್ನು ಸಿಂಪಲ್ ಆಗಿ ಎಂಜಾಯ್ ಮಾಡ್ಬೋದು. ದಕ್ಷಿಣ ಕನ್ನಡ ಸೈಡಲ್ಲೆಲ್ಲ ಮಳೆ ಬಂತು ಅಂದರೆ ನಾವು ಹೀಗೆ ಹಲಸಿನಕಾಯಿ ಹಪ್ಪಳವನ್ನು ಹೀಗೆ ಸುಟ್ಟಾಕಿ, ಒಲೆಯಲ್ಲಿ ಕೆಂಡ ಇದ್ದರೆ ಕೆಂಡದಲ್ಲಿ ಸುಟ್ಟಾಕಬೇಕು, ಒಳ್ಳೆ ರುಚಿಯಾಗ್ತದೆ. ನನ್ನ ಹತ್ರ ಕೆಂಡ ಇಲ್ಲ, ಹಾಗೆ ನಾನು ಇವತ್ತು ಗ್ಯಾಸಲ್ಲಿ ಸುಟ್ಟಾಕ್ತಾ ಇದ್ದೇನೆ. ಈ ಥರ ಅದನ್ನು ಕಪ್ಪಾಗದ ರೀತಿಯಲ್ಲಿ ಎರಡು ಕಡೆ ಕೂಡ ಹೀಗೆ ಸುಟ್ಟಾಕಿಕೊಳ್ಳೋದು. ನೋಡಿ, ಇದೀಗ ರೆಡಿ ಆಯಿತು. ಹೀಗೆ ಒಂದು ಎರಡು ಮೂರು ಹಪ್ಪಳ, ಒಂದು ಹಪ್ಪಳಕ್ಕೆ ಒಂದು ಹದಿನೈದು ಸೆಕೆಂಡ್ ಸಾಕಾಗ್ತದೆ. ಒಂದೇ ಸೈಡಿಗೆ ಬಿಡಬಾರ್ದು, ಹೀಗೆ ತಿರುಗಿಸ್ತಾ ಇರಬೇಕು ಅದನ್ನು, ಎಲ್ಲ ಕಡೆ ಕೂಡ ಸರಿಯಾಗಿ ಫ್ರೈ ಆಗಲಿಕ್ಕೆ. ಇಲ್ಲ ತವಾ ಮೇಲೆ ಇಟ್ಟು ಕೂಡ ಫ್ರೈ ಮಾಡಿಕೊಳ್ಬೋದು, ನಿಮಗೆ ಇದು ಕಷ್ಟ ಆಗ್ತದೆ ಅಂತೇಳಿ. ಆದರೆ ನೋಡಿ, ಇದು ಕೂಡ ರೆಡಿ ಆಯಿತು. ಇದಕ್ಕೆ ಒಂಚೂರು ಚೂರು ತೆಂಗಿನೆಣ್ಣೆ ಹಾಕ್ಕೊಂಡು, ಅಂದರೆ ಕೊಬ್ಬರಿ ಎಣ್ಣೆ ಹಾಕ್ಕೊಂಡು ಎರಡೂ ಕಡೆ ಕೂಡ ಉಜ್ಜಿಕೊಳ್ಬೇಕು. ಸ್ವಲ್ಪ ಸ್ವಲ್ಪ ಹಾಕ್ಕೊಂಡ್ರೆ ಸಾಕು. ಎರಡು ಕಡೆಗೆ ಹಾಕ್ಕೊಂಡು ಒಂದು ತೆಂಗಿನ ಗಡಿ ತಗೊಂಡು ಅದರಿಂದ ನೋಡಿ ಈ ಥರ ಸೈಡಿನ ಹೀಗೆ ಕಾಯಿಯನ್ನು ಹೀಗೆ ಎಬ್ಬಿಸ್ಕೊಳ್ಳೋದು. ಈ ಥರ ಪೀಸ್ಗಳನ್ನಾಗಿ ಮಾಡಿಕೊಳ್ಳೋದು ತೆಂಗಿನಕಾಯಿಯನ್ನು. ನಿಮಗೆ ಎಷ್ಟು ಬೇಕೋ ಅಷ್ಟು ಪೀಸನ್ನು ಮಾಡಿಕೊಳ್ಬೋದು. ಇದನ್ನು ಈಗ ಸಣ್ಣ ಸಣ್ಣ ಚೂರು ಮಾಡಿಕೊಳ್ತೇನೆ. ಒಂದೊಂದು ಬೈಟಿಗೆ ನಾವು ಒಂದೊಂದು ಕಾಯಿಯ ಪೀಸನ್ನು ಇಟ್ಕೊಳ್ಳೋದು, ಹಪ್ಪಳದ ಒಂದು ಬೈಟಿಗೆ.
ನೋಡಿ, ಈಗ ಮುಂದಿನ ಕಾರ್ಯಕ್ರಮ ಅಂದರೆ ಪುನಃ ಗ್ಯಾಸ್ ಹೊತ್ತಿಸ್ಕೊಳ್ಳೋದು, ಒಂದು ಪಾತ್ರೆ ಇಡೋದು, ಅದಕ್ಕೆ ಒಂದು ಕಪ್ ಹಾಲು ಹಾಕಿಕೊಳ್ಳೋದು. ಹಾಲಿಗೆ ನಿಮಗೆ ಎಷ್ಟು ಸಕ್ಕರೆ ಬೇಕೋ ಅಷ್ಟು ಸಕ್ಕರೆ ಹಾಕ್ಕೊಳ್ಳೋದು. ಎರಡು ಸ್ಪೂನ್ ನೀವು ಹಾಕೋರಾದರೆ ಎರಡು ಸ್ಪೂನ್, ಒಂದು ಸ್ಪೂನ್ ಹಾಕೋರಾದರೆ ಒಂದು ಸ್ಪೂನ್ ಸಕ್ಕರೆ ಹಾಕ್ಕೊಳ್ಳೋದು. ಸ್ವಲ್ಪ ಡಿಕಾಕ್ಷನು, ನಿಮಗೆ ಎಷ್ಟು ಸ್ಟ್ರಾಂಗ್ ಬೇಕು ಅಷ್ಟು ಸ್ಟ್ರಾಂಗ್ ಡಿಕಾಕ್ಷನ್ ಹಾಕ್ಕೊಳ್ಳೋದು. ಒಂದು ಕುದಿ ಕುದಿಸೋದು ಇದನ್ನು. ಜೋರು ಮಳೆ ಬರ್ತಾ ಉಂಟು ಇಲ್ಲಿ ಈಗ. ನಮಗೆ ಮಳೆಗಾಲ ಶುರುವಾಗಿದೆ, ಮಲೆನಾಡಲ್ಲಿ ಮಳೆಗಾಲ ಶುರುವಾಗಿದೆ ಈಗ. ಮಳೆಗಾಲದ ಟೈಮಲ್ಲಿ ಮೊದಲಿಗೆಲ್ಲ ತಿನ್ನಲಿಕ್ಕೆ ಪೇಟೆಯಿಂದ ತರಲಿಕ್ಕೆಲ್ಲ ಎಂತ ಇಲ್ಲ, ಈ ಥರ ಮನೆಯಲ್ಲೇ ಮಾಡಿದ ಹಲಸಿನಕಾಯಿ ಹಪ್ಪಳ ಜೊತೆಗೊಂದು ಒಂದು ಕಾಯಿ ಕೊಡ್ತಿದ್ರು ನಾವೆಲ್ಲ ಸಣ್ಣವರಿದ್ದಾಗ. ನೋಡಿ, ಇದು ಕುದೀಲಿಕ್ಕೆ ಶುರುವಾಯಿತು. ನಮ್ಮ ಕಾಫಿ ಕೂಡ ರೆಡಿ ಆಯಿತು. ರುಚಿಯಾದ ಹಲಸಿನಕಾಯಿ ಹಪ್ಪಳದ ಜೊತೆಗೆ ಸ್ಟ್ರಾಂಗ್ ಆದ ಒಂದು ಡಿಕಾಕ್ಷನ್ ಕಾಫಿ. ಹೊರಗೆ ನೋಡಿ, ಬಹಳ ಜೋರಾಗಿ ಮಳೆ ಸುರಿತಾ ಉಂಟು. ಈ ಮಳೆ ಜೊತೆಗೆ ನಮ್ಮ ಕರಾವಳಿ ಪ್ರದೇಶದಲ್ಲಿ ಒಂದು ನಾಲ್ಕು ಸುಟ್ಟಾಕಿದ ಹಪ್ಪಳ, ಅದರ ಜೊತೆಗೊಂದು ತೆಂಗಿನಕಾಯಿ ಚೂರುಗಳು, ಹಾಗೆ ಒಂದು ಕಪ್ಪು ಬಿಸಿ ಬಿಸಿ ಕಾಫಿ. ವಾಹ್, ಎಷ್ಟು ರುಚಿಯಾಗಿರ್ತದೆ ಮಳೆಗೆ ಕುತ್ಕೊಂಡು ಕುಡಿಲಿಕ್ಕೆ.
ಈ ಥರ ಒಂದು ತುಂಡು ಹಪ್ಪಳ ತುಂಡು ಮಾಡೋದು, ಅದರ ಜೊತೆಗೆ ಒಂದು ತುಂಡು ಕಾಯಿ, ಇದನ್ನು ಈಗ ಹೀಗೆ ತಿನ್ನೋದು.
ಈ ಮಳೆಗಾಲದಲ್ಲಿ ನೀವು ಕೂಡ ಒಮ್ಮೆ ಟ್ರೈ ಮಾಡ್ತೀರಿ ಅಲ್ವಾ ಸ್ನೇಹಿತರೆ? ಖಂಡಿತ ಈ ವಿಡಿಯೋ ಇಷ್ಟ ಆಯಿತು ಅಂದರೆ ಒಂದು ಲೈಕ್ ಕೊಟ್ಟು ಇದನ್ನು ಶೇರ್ ಮಾಡಿ, ಹಾಗೆಯೇ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಕೂಡ ಮಾಡಿಕೊಳ್ಳಿ. ಪುನಃ ನಾಳೆ ಇನ್ನೊಂದು ವಿಡಿಯೋದೊಂದಿಗೆ, ಹೊಸ ಅಡಿಗೆಯೊಂದಿಗೆ, ಹೊಸ ರೆಸಿಪಿಯೊಂದಿಗೆ ಪುನಃ ನಿಮ್ಮನ್ನು ಭೇಟಿ ಆಗ್ತೇನೆ. ಧನ್ಯವಾದಗಳು. ಮಳೆಗೆ ಹಪ್ಪಳ ತಿಂದು ಎಂಜಾಯ್ ಮಾಡಿ.